ಸ್ನೇಹಿತರೆ, ನಾವು ಈಗ ಪವಿತ್ರ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಸಂಕ್ಷಿಪ್ತ ಆದರೆ ಮನಮುಟ್ಟುವ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಇದು ಕೇವಲ ಧಾರ್ಮಿಕ ಪಾಠವಲ್ಲ, ನಿಜವಾದ ಬದುಕಿಗೆ ದಾರಿದೀಪವೂ ಹೌದು. ಅಧ್ಯಾಯ ಒಂದು: ಅರ್ಜುನನ ವಿಷಾದ. ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ತನ್ನ ಬಂಧುಗಳು, ಗುರುಗಳು, ಸ್ನೇಹಿತರು ಎದುರಾಗುತ್ತಾರೆ. ಯುದ್ಧವಿಲ್ಲದೆ ಸಮಸ್ಯೆ ಬಗೆಹರಿಯಲಿ ಅನ್ನುವ ಹೃದಯದ ನರಳಿಕೆ ಅವನನ್ನು ಆಂತರಿಕವಾಗಿ ಮುರಿದುಬಿಡುತ್ತದೆ. ಅಧ್ಯಾಯ ಎರಡು: ಆತ್ಮಜ್ಞಾನ ಮತ್ತು ಕರ್ತವ್ಯ. ಕೃಷ್ಣನು ಇಲ್ಲಿ ಭಾವನೆಗಿಂತ ಮೇಲಿರುವ ತತ್ವಗಳನ್ನು ಸಾರುತ್ತಾನೆ: ಆತ್ಮ ಶಾಶ್ವತ, ಅವಿನಾಶಿ. ಮತ್ತು ಜೀವನದಲ್ಲಿ ಕರ್ತವ್ಯವನ್ನು ತ್ಯಜಿಸದೆ ಧೈರ್ಯದಿಂದ ನಿರ್ವಹಿಸಬೇಕೆಂದು ಎಚ್ಚರಿಸುತ್ತಾನೆ. ಅಧ್ಯಾಯ ಮೂರು: ನಿಸ್ವಾರ್ಥ ಕರ್ಮ. ಕರ್ಮ ಮಾಡುವುದು ಜೀವನದ ಭಾಗ. ಆದರೆ ಅದರ ಫಲದ ಆಕಾಂಕ್ಷೆ ಇಲ್ಲದೆ ಮಾಡುವ ಕರ್ಮವೇ ಶ್ರೇಷ್ಠ. ಇದು ಬದುಕಿನಲ್ಲಿ ನಿಷ್ಠೆಯ ಮಾರ್ಗ. ಅಧ್ಯಾಯ ನಾಲ್ಕು: ಜ್ಞಾನ ಮತ್ತು ಅವತಾರ. ಭಗವಂತನು ಅವನ ಅವತಾರಗಳ ಉದ್ದೇಶವನ್ನು ವಿವರಿಸುತ್ತಾನೆ: ಧರ್ಮವನ್ನು ರಕ್ಷಿಸಲು, ಅಧರ್ಮವನ್ನು ನಾಶಪಡಿಸಲು. ಜ್ಞಾನವಿಲ್ಲದ ಕರ್ಮ ಬಲವಿಲ್ಲದ ಕತ್ತಿಗೆ ಸಮಾನ. ಅಧ್ಯಾಯ ಐದು: ಸನ್ಯಾಸ ಮತ್ತು ಕರ್ಮಯೋಗ. ಬದಿಗೆ ಬಿಟ್ಟು ಬಿಟ್ಟಿರುವುದರಿಂದ ಮೋಕ್ಷವಿಲ್ಲ. ಕರ್ತವ್ಯದಲ್ಲೇ ಭಗವಂತನ ಅನುಭವ ಇದೆ. ಮನಸ್ಸಿನಲ್ಲಿ ತ್ಯಾಗವೇ ನಿಜವಾದ ಸನ್ಯಾಸ. ಅಧ್ಯಾಯ ಆರು: ಧ್ಯಾನ ಮತ್ತು ಆತ್ಮನಿಯಂತ್ರಣ. ಯೋಗ ಎಂದರೆ ಕುಳಿತುಕೊಳ್ಳುವಿಕೆಯೂ ಅಲ್ಲ, ಅದು ಮನಸ್ಸಿನ ತಾಳ್ಮೆ ಮತ್ತು ಒಳಜೀವನದ ಆಧ್ಯಾತ್ಮಿಕ ಶಕ್ತಿಯ ಸಾಧನೆ. ಧ್ಯಾನದಿಂದ ಆತ್ಮಸಾಕ್ಷಾತ್ಕಾರ ಸಾಧ್ಯ. ಅಧ್ಯಾಯ ಏಳು: ಜ್ಞಾನ ವಿಜ್ಞಾನ ಯೋಗ. ಭಗವಂತ ಎಲ್ಲರಲ್ಲಿಯೂ ಇದ್ದಾನೆ. ಅವನನ್ನು ತಿಳಿದುಕೊಳ್ಳಲು ಕೇವಲ ಪುಸ್ತಕದ ಜ್ಞಾನ ಸಾಕಾಗದು, ಅನುಭವದ ಜ್ಞಾನವೂ ಅಗತ್ಯ. ಅಧ್ಯಾಯ ಎಂಟು: ಮರಣದ ಕ್ಷಣದಲ್ಲಿ ಸ್ಮರಣೆ. ಮನುಷ್ಯನು ಯಾವ ಚಿಂತನೆಯಲ್ಲಿದ್ದಾನೆ ಎಂಬುದು ಅವನ ಅಂತ್ಯಗಮನದ ದಿಕ್ಕನ್ನು ನಿರ್ಧರಿಸುತ್ತದೆ. ಭಗವಂತನ ಸ್ಮರಣೆ ಇಲ್ಲದ ಜೀವಿತ ವ್ಯರ್ಥ. ಅಧ್ಯಾಯ ಒಂಬತ್ತು: ಭಕ್ತಿಯ ಮಹತ್ವ. ಕೃಷ್ಣನು ತನ್ನನ್ನು ನಂಬಿದ ಎಲ್ಲರನ್ನೂ ಸಮಾನವಾಗಿ ನೋಡುವುದಾಗಿ ಹೇಳುತ್ತಾನೆ. ಭಕ್ತಿಗೆ ಧರ್ಮ, ವರ್ಣ, ಜಾತಿ ಎಂಬ ಬಾಂಧವ್ಯಗಳಿಲ್ಲ. ಅಧ್ಯಾಯ ಹತ್ತು: ವಿಭೂತಿ ಯೋಗ. ಭಗವಂತನು ತನ್ನನ್ನು ಪ್ರಕೃತಿಯ ಪ್ರತಿಯೊಂದು ಅದ್ಭುತದಲ್ಲೂ ವ್ಯಕ್ತಪಡಿಸುತ್ತಾನೆ: ಬೆಳಕು, ಗಾಳಿ, ಜ್ಞಾನ, ಶಕ್ತಿಗಳಲ್ಲಿ. ಕೃಷ್ಣನು ತಾನೇ ಎಲ್ಲದರ ಮೂಲ ಎಂದು ಅರ್ಜುನನಿಗೆ ತಿಳಿಸುತ್ತಾನೆ. ಅಧ್ಯಾಯ ಹನ್ನೊಂದು: ವಿಶ್ವರೂಪ ದರ್ಶನ. ಅರ್ಜುನನಿಗೆ ಕೃಷ್ಣನು ತನ್ನ ವಿಶ್ವರೂಪವನ್ನು ತೋರಿಸುತ್ತಾನೆ: ಅದ್ಭುತ, ಭಯಾನಕ, ಶ್ರೇಷ್ಠ. ಇಲ್ಲಿ ದೇವರಲ್ಲಿ ಒಂದುಗೂಡುವ ಭಕ್ತನ ಭಯ ಮತ್ತು ಭಕ್ತಿ ಮಿಶ್ರ ಭಾವ ವ್ಯಕ್ತವಾಗುತ್ತದೆ. ಅಧ್ಯಾಯ ಹನ್ನೆರಡು: ಶ್ರದ್ಧೆ ಮತ್ತು ಭಕ್ತಿಯ ಮಾರ್ಗ. ನೇರವಾದ ನಿಸ್ವಾರ್ಥ ಭಕ್ತಿಯೇ ಭಗವಂತನಿಗೆ ತಲುಪುವ ಶ್ರೇಷ್ಠ ಮಾರ್ಗ. ಭಗವಂತನು ಭಕ್ತನ ನಿಷ್ಠೆಯನ್ನು ಮಾತ್ರ ನೋಡುತ್ತಾನೆ, ಬಾಹ್ಯಾಚಾರವನ್ನಲ್ಲ. ಅಧ್ಯಾಯ ಹದಿಮೂರು: ಕ್ಷೇತ್ರ ಅಂದರೆ ದೇಹ ಅಥವಾ ಭೌತಿಕ ಪ್ರಪಂಚ ಮತ್ತು ಕ್ಷೇತ್ರಜ್ಞ ಅಂದರೆ ಆತ್ಮ ಅಥವಾ ಚೈತನ್ಯ. ಈ ಶರೀರವು ಕ್ಷಣಿಕ, ಆದರೆ ಅದರೊಳಗಿನ ಆತ್ಮ, ಕ್ಷೇತ್ರಜ್ಞ, ನಿತ್ಯ. ಇದನ್ನು ಅರಿಯುವುದು ಜ್ಞಾನಕ್ಕೆ ದಾರಿ. ಅಧ್ಯಾಯ ಹದಿನಾಲ್ಕು: ತ್ರಿಗುಣಗಳು, ಸತ್ವ, ರಜಸ್, ತಮಸ್. ಈ ಮೂರು ಗುಣಗಳು ಮನುಷ್ಯನ ನಡತೆಯ ಮೇಲೆ ಆಳವಾದ ಪ್ರಭಾವ ಬೀರುತ್ತವೆ. ಈ ಗುಣಗಳ ಆಚೆಗೆ ಹೋಗುವುದೇ ಆತ್ಮೋನ್ನತಿಗೆ ದಾರಿ.
ಅಧ್ಯಾಯ ಹದಿನೈದು ಪುರುಷೋತ್ತಮ ಯೋಗ. ಭಗವಂತನು ತಾನೇ ಎಲ್ಲದರ ಮೂಲ ಎಂದು ಅರ್ಜುನನಿಗೆ ವಿವರಿಸುತ್ತಾನೆ. ಈ ಜಗತ್ತು ಒಂದು ಅಶ್ವತ್ಥ ವೃಕ್ಷದಂತೆ ಮತ್ತು ಭಗವಂತನೇ ಅದರ ಬೇರು ಎಂದು ಹೇಳುತ್ತಾನೆ. ಭಗವಂತನು ಮನುಷ್ಯನಿಗಿಂತ ಉನ್ನತ ಪುರುಷ, ಪುರುಷೋತ್ತಮ. ಅವನನ್ನು ಅರಿಯಲು ಆತ್ಮಜ್ಞಾನ ಹಾಗೂ ನಿಷ್ಠೆ ಅಗತ್ಯ. ಅಧ್ಯಾಯ ಹದಿನಾರು ದೈವಿಕ ಮತ್ತು ಆಸುರಿ ಗುಣಗಳು. ನಮ್ಮೊಳಗೆ ಇರುವ ದೈವಿಕ ಗುಣಗಳನ್ನು ಬೆಳೆಸಬೇಕು: ಸತ್ಯ, ಶಾಂತಿ, ತಪಸ್ಸು. ಆಸುರಿ ಗುಣಗಳು ಮನುಷ್ಯನನ್ನು ನಾಶದ ದಾರಿಗೆ ತೆಗೆದುಕೊಳ್ಳುತ್ತವೆ. ಅನೇಕ ಬಗೆಯ ಆಲೋಚನೆಗಳಿಂದ ಗೊಂದಲಕ್ಕೀಡಾದವರು, ಮೋಹದ ಬಲೆಯಲ್ಲಿ ಸಿಲುಕಿದವರು ಮತ್ತು ಕಾಮಭೋಗಗಳಲ್ಲಿ ಆಸಕ್ತರಾದವರು ನರಕಕ್ಕೆ ಬೀಳುತ್ತಾರೆ. ಅಧ್ಯಾಯ ಹದಿನೇಳು ಶ್ರದ್ಧೆ ಮತ್ತು ಆಹಾರ, ಯಜ್ಞದ ಶುದ್ಧತೆ. ನಮ್ಮ ನಂಬಿಕೆಯ ಗುಣ, ನಾವು ಸೇವಿಸುವ ಆಹಾರ, ಮಾಡುವ ಯಜ್ಞ, ಈ ಎಲ್ಲವೂ ನಮ್ಮ ಆಂತರಿಕ ಪ್ರಗತಿಯನ್ನು ತೋರಿಸುತ್ತವೆ. ಅಧ್ಯಾಯ ಹದಿನೆಂಟು ಮೋಕ್ಷ ಮತ್ತು ಸನ್ಯಾಸ. ಕೊನೆಯ ಅಧ್ಯಾಯ. ಕೃಷ್ಣನು ಇಲ್ಲಿ ಬೋಧಿಸುತ್ತಾನೆ, ನಿಜವಾದ ತ್ಯಾಗ, ನಿಜವಾದ ಸೇವೆ, ಇವುಗಳ ಮೂಲಕ ಬದುಕಿನ ಗುರಿಯಾದ ಮೋಕ್ಷ ಸಾಧ್ಯ. ಈ ಪ್ರಪಂಚದ ಗದ್ದಲದ ನಡುವೆ ಒಂದು ಕ್ಷಣ ನಿಂತು ನಿಮ್ಮ ನಿಶ್ಶಬ್ದ ಮನಸ್ಸಿನಲ್ಲಿ ಕೇಳಿ ನೋಡಿ. ಯಾರಾದರೂ ಮಾತಾಡುತ್ತಿದ್ದಾರೋ ಅನ್ನಿಸುತ್ತಿದೆಯೇ? ಅದೇ ಧ್ವನಿ ಬಹುಶಃ ಕೃಷ್ಣನ ಧ್ವನಿ, ನಿಮ್ಮೊಳಗಿನ ಶಕ್ತಿ, ನಿಮ್ಮೊಳಗಿನ ದಾರಿ. ಅನಿಶ್ಚಿತತೆಯಲ್ಲೂ ನಿಶ್ಚಯವನ್ನು, ಭಯದೊಳಗೂ ಧೈರ್ಯವನ್ನು ತೋರಿಸುವ ಆ ಧ್ವನಿ. ಅದು ಹೊರಗಿನ ಶಬ್ದವಲ್ಲ. ಅದು ನಮ್ಮೊಳಗಿನ ಆತ್ಮವನ್ನೇ ಕೃಷ್ಣನ ರೂಪದಲ್ಲಿ ಮಾತನಾಡಿಸುತ್ತಿರುವ ಆಂತರಿಕ ಶಕ್ತಿ. ಭಗವದ್ಗೀತೆ ಕೇವಲ ಒಂದು ಧಾರ್ಮಿಕ ಗ್ರಂಥವಲ್ಲ. ಇದು ಬದುಕನ್ನು ಹೇಗೆ ನೋಡಬೇಕು, ಬದುಕನ್ನು ಹೇಗೆ ನಡೆಸಬೇಕು ಮತ್ತು ಬದುಕಿನಲ್ಲಿ ಏನು ಬಿಟ್ಟು ಏನು ಪಡೆಯಬೇಕು ಎಂಬುದನ್ನು ತಿಳಿಸುವ ದಾರಿದೀಪ. ಕೃಷ್ಣನು ಅರ್ಜುನನಿಗೆ ನೀಡಿದ ಪಾಠ ನಾವೆಲ್ಲ ಒಮ್ಮೆ ಕೇಳಬೇಕು, ಕೇಳಿಸಿಕೊಂಡು ಬದುಕಬೇಕು. ಇಂದಿನ ಪಾಠ ಗೀತೆ ನಾವು ಓದುವ ಪುಸ್ತಕವಲ್ಲ, ನಾವು ನೆಮ್ಮದಿಯಾಗಿ ಬದುಕಲು ಬೇಕಾದ ಬದುಕಿನ ಪಾಠವಾಗಿರುತ್ತದೆ. ನಮಸ್ಕಾರ ಸ್ನೇಹಿತರೆ, ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಇಂತಹ ಮತ್ತಷ್ಟು ಮಾಹಿತಿ ಪಡೆದುಕೊಳ್ಳಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನಮಗೆ ಶಕ್ತಿಯು. ಧನ್ಯವಾದಗಳು.